ಎಲ್ಲ ಮುಲ್ಬಾಗಿಲು ತಾಲೂಕಿನ ಮುಲ್ಬಾಗಿಲು ನಗರದ ಸಾರ್ವಜನಿಕರಿಗೆ ನಮಸ್ಕರಿಸುತ್ತಾ, ಈ ದಿನ ನಮ್ಮ ಮುಲ್ಬಾಗಿಲು ನಗರದಲ್ಲಿ ಸುಮಾರು ಜನ ಈ ಬೈಪಾಸ್ ರೋಡಲ್ಲಿ ಸಂಜೆ ಟೈಮಲ್ಲಿ ಮತ್ತೆ ಬೆಳಗಿನ ಜಾವ ವಾಕಿಂಗ್ ಹೋಗ್ತಿರ್ತಾರೆ. ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಮತ್ತೆ ಹಿರಿಯರು, ವೃದ್ಧರು ಪ್ರತಿಯೊಬ್ಬರು ಸಹ ಜೊತೆಯಲ್ಲಿ ಮಕ್ಕಳನ್ನ ಕರ್ಕೊಂಡು ಹೈವೇಲಿ ವಾಕಿಂಗ್ ಹೋಗ್ತಿರ್ತಾರೆ. ನಾವು ಕಾರಣ ಯಾಕಪ್ಪ ಹೈವೇಲಿ ವಾಕ್ ಮಾಡ್ತಿದಾರಲ್ಲ, ಯಾಕೆ ಇಂಥ ಒಂದು ಮುಲ್ಬಾಗಿಲು ನಗರದಲ್ಲಿ ಇಂಥ ಒಂದು ಸಿಟಿಯಲ್ಲಿ ಒಂದು ಪಾರ್ಕ್ ಇಲ್ವಾ ಅಂತೇಳಿ ನಾವು ಒಂದಷ್ಟು ಜನರನ್ನ ನಾವು ವಿಚಾರಿಸಿದಾಗ, ಈ ವಾಕಿಂಗ್ ಮಾಡುವಂತ ಹಿರಿಯರನ್ನ ವಿಚಾರಿಸಿದಾಗ ಈ ಒಂದು ಸೋಮೇಶ್ವರ ಪಾರ್ಕ್ ಬಗ್ಗೆ, ಈ ಸೋಮೇಶ್ವರ ಪಾರ್ಕ್ ಬಗ್ಗೆ ವಿಚಾರಣೆ ಹೇಳ್ತಾರೆ. ನೋಡಿ, ಈ ತರ ಈ ಒಂದು ಪಾರ್ಕಿಗೆ 3 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಗಿದೆ, ಗುದ್ಲಿ ಪೂಜೆ ಕೂಡ ಆಗಿದೆ. ಅದರಲ್ಲೂ ನಮ್ಮ ಕೋಲಾರ ಜಿಲ್ಲೆಯ ಅಲ್ಲ, ಇಲ್ಲ ಅಂತಂದ್ರೆ ಮುಲ್ಬಾಗಲ್ ತಾಲೂಕಿನ ಯಾರೋ ಒಂದು ಗುತ್ತಿಗೆದಾರರಿಗೆ ಕೊಟ್ಟಿರೋದಿಲ್ಲ ಈ ಒಂದು ಟೆಂಡರ್ನ. ಎಲ್ಲೋ ಇರುವಂತ ಸಮುದ್ರ ತೀರದಲ್ಲಿರುವಂತ ಮಂಗಳೂರಿನ ಒಂದು ಯಾರೋ RT ಶೆಟ್ಟಿನೂ ಯಾರೋ 3 ಕೋಟಿ ರೂಪಾಯಿ ಗುತ್ತಿಗೆ ಕೊಟ್ಟಿದ್ದಾರೆ, ಟೆಂಡರ್ ಕೊಟ್ಟಿದ್ದಾರೆ. ಈ ಒಂದು ಟೆಂಡರ್ನ ಕೊಟ್ಟು ಸುಮಾರು ಒಂದು 3-4 ವರ್ಷ ಆಗಿದೆ. 3-4 ವರ್ಷಗಳಿಂದ ಇವತ್ತಿಗೂ ಸಹ ನಮ್ಮ ಈ ಒಂದು ಪಾರ್ಕ್ ನ ನೋಡಿದ್ರೆ ನಮ್ಗೆ ಏನಿದು 3 ಕೋಟಿ ರೂಪಾಯಿ ಈ ಒಂದು ಪಾರ್ಕ್ ನ ಡೆವಲಪ್ಮೆಂಟ್ ಮಾಡೋದಕ್ಕೆ 3 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದಾರ ಅಂತ ಹೇಳಿ ನಾವು ತುಂಬಾ ಆಲೋಚನೆ ಮಾಡ್ಬೇಕಾಗುತ್ತೆ. ಈಗಾಗ್ಲೇ ನಾವು ಈ ಒಂದು ಎಲ್ಲಾ ಪಾರ್ಕ್ ನ ಒಂದು ರೌಂಡ್ ಹಾಕೊಂಡು ನಾವು ಬರ್ಬೇಕಾದ್ರೆ ಒಂದಷ್ಟು ನಾವು ವಿಡಿಯೋಸ್ ಎಲ್ಲ ಮಾಡಿದೀವಿ. ಎಲ್ಲಿ ನೋಡಿದ್ರು ಸಿಲ್ವರ್ ಕಪ್ ಅಂತೇಳಿ ಒಂದಷ್ಟು ಆಲ್ಕೋಹಾಲ್ ಪ್ಯಾಕೆಟ್ಗಳು, ಬಾಟಲ್ಗಳು, ಮತ್ತೆ ಈ ಮುಳ್ಳಿನ ಗಿಡಗಳು, ಮತ್ತೆ ಈ ಕೆಟ್ಟ ಕಾಂಗ್ರೆಸ್ ಗಿಡ, ಇವೆಲ್ಲಾನು ತುಂಬಾ ಈ ಕಾಂಗ್ರೆಸ್ ಗಿಡಗಳು ತುಂಬಾ ಉತ್ಪತ್ತಿಯಾಗಿ ಇಲ್ಲಿನ ವಾತಾವರಣದಲ್ಲಿ ನಾವು ವಾಕಿಂಗ್ ಮಾಡೋದಕ್ಕೆ ಅಸಾಧ್ಯ. ಮತ್ತೆ ಎಲ್ಲಿ ನೋಡಿದ್ರು ಹಾವುಗಳ ಕಾಟ ಜಾಸ್ತಿ ಇದೆ ಅಂತ ಹೇಳಿ ಕೂಡ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಜೊತೆಗೆ ನಾವು ಎಲ್ಲಾದ್ರೂ ನದಿಗೆ, ಕೆರೆಗೆ ಅಂತೇಳಿ ನಾವು ನೀರು ಸ್ನಾನ ಮಾಡಕ್ ಹೋದಾಗ ತುಂಬಾ ತುಂಬಾ ತಣ್ಣಗಿರುತ್ತೆ. ನಾವಾಗ ಒಂದು ತಮಾಷೆ ನಾವು ಒಂದು ಮಾತು ಹೇಳ್ತಾ ಇರ್ತೀವಿ, ಇದರಲ್ಲಿ ಗೀಸರ್ ಒಂಚೂರು ಹಾಕು, ಹೀಟ್ ಒಂಚೂರು ಹಾಕು ಅಂತ. ಅಂದ್ರೆ ಆ ನೀರು, ಕೆರೆ ನೀರು ಬಿಸಿ ಆಗ್ಲಿ ಅಂತ ತಮಾಷೆಗೆ. ಆದ್ರೆ ಇಲ್ಲಿ ಬಂದು ನಾವು ನೋಡಿದ್ರೆ ನಿಜವಾಗ್ಲೂ ಇಲ್ಲಿನ ನಗರಸಭೆಯವರಿಗೆ ಸಂಬಂಧಪಟ್ಟಂತೆ ಈ ಒಂದು ಕೆರೆಯಲ್ಲಿ ಹೀಟರ್ ಹಾಕಿದ್ದಾರೆ. ಈ ವಿಡಿಯೋದಲ್ಲಿ ನೀವು ನೋಡ್ಬೋದು.
ದೊಡ್ಡ ಹೀಟರ್ ಹಾಕಿದ್ದಾರೆ, ನೀವು ನೋಡಿ, ಅಬ್ಸರ್ವ್ ಮಾಡಿ. ಇಂಥ ಒಂದು ಸಿಚುವೇಶನ್ ಅಲ್ಲಿ ಇರುವಂತ ಈ ಪಾರ್ಕ್ ಅಲ್ಲಿ ಎಷ್ಟು ಅಭಿವೃದ್ಧಿ ಮಾಡಬಹುದು, ಎಷ್ಟು ಜನ ಒಳ್ಳೆ ವಾತಾವರಣ ಸವಿಬಹುದು ಇಲ್ಲಿ. ನಾಳೆ ದಿನ ರೋಡಲ್ಲಿ ವಾಕಿಂಗ್ ಮಾಡ್ತಿರ್ಬೇಕಾದ್ರೆ ಯಾವ್ದೋ ಒಂದು ಲಾರಿನೋ ಟೆಂಪೋನೋ ಆಟೋನೋ ಗುದ್ದಿ ಸಾವಾದ್ಮೇಲೆ ಮತ್ತೆ ಲಬ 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 ಅಂತೇಳಿ ಬಾಯ್ ಬಡ್ಕೊಳ್ಳೋದು. ಯಾರಾದ್ರೂ ಸಾಯೋವರೆಗೂನು ಈ ಪಾರ್ಕಿಗೆ ಮುಕ್ತಿ ಬರೋದಿಲ್ಲ ಅನ್ನೋದು ಎಲ್ಲೋ ಒಂದ್ ಕಡೆ ಆಲೋಚನೆ ಬರ್ತಾ ಇದೆ. ದಯವಿಟ್ಟು ಈ ಒಂದು ಮುಲ್ಬಾಗಲು ನಗರದ ನಗರಸಭೆಯವರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಈ ಕೂಡಲೇ ಈ ಪಾರ್ಕ್ನ ಅಭಿವೃದ್ಧಿ ನೀವು ಮಾಡಬೇಕು. ಈ ಪಾರ್ಕ್ನ ಅಭಿವೃದ್ಧಿ ಮಾಡಿ ಇಲ್ಲೊಂದು ಸೆಕ್ಯೂರಿಟಿನ ಒಂದು ಮೇಂಟೆನೆನ್ಸ್ಗಾಗಿ ಇಲ್ಲೊಂದು ವ್ಯವಸ್ಥೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಅವ್ರು ಯಾರು ಶೆಟ್ಟಿ ಅಂತೇಳಿ ಗುತ್ತಿಗೆದಾರರು ಇದ್ದಾರೆ, ಆ ವ್ಯಕ್ತಿನ ನೀವು ಈ ಕೂಡಲೇ ಕಾಂಟ್ಯಾಕ್ಟ್ ಮಾಡಿ ಇದನ್ನ ಅಭಿವೃದ್ಧಿ ಪಡಿಸುವಂತ ಜವಾಬ್ದಾರಿ ನೀವು ತಗೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.